ಉತ್ತರ ಕರ್ನಾಟಕದ ಹೆಮ್ಮೆಯ ಪಬ್ಲಿಕ್ ನೆಟ್ವರ್ಕ್ ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ ಪ್ರಶಾಂತ್ ನಾಗನೂರಿ ಇವರ ಸಾರಥ್ಯದಲ್ಲಿ ಪಬ್ಲಿಕ್ ನೆಟ್ವರ್ಕ್ ಟಿವಿ ಕರ್ನಾಟಕ ಸುದ್ದಿ ಹಾಗೂ ಜಾಹೀರಾತಿಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಸೋಲು ಗೆಲುವೆ ಸೋಲಿನಿಂದ ಗೆಲುವು ಪ್ರಯತ್ನ ಮಾಡೋದಿತ್ತು ಮಾಡಿದ್ದೀವಿ ನಾವು ಮೊದಲು ಹೇಳಿದಂಗೆ ಇದು ನಮ್ಮ ಕಾರ್ಯಕರ್ತರ ರಕ್ಷಣೆಗೆ ಅಥವಾ ರೆಡಿ ಮಾಡಲಿಕ್ಕೆ ಚುನಾವಣೆ ಮುಂದೆ ಕೂಡ ಹೇಳಿದ್ದೀವಿ ಗೆಲ್ಲಲಿಕ್ಕೆ ಎಲ್ಲ ರೀತಿ ಪ್ರಯತ್ನ ಮಾಡಿದ್ವಿ ಆದರೆ ಬೇರೆ ಬೇರೆ ಕಾರಣಗಳಿಂದ ಸೋತಿದ್ದೀವಿ ಹೆಂಗೆ ಸೋತ್ರ ಸೋಲು ಸೋಲೆ ಅದೇನು ನಾವು ಹೇಳಲಿಕ್ಕೆ ಸಾಕಷ್ಟು ಕಡೆ ಇದ್ರು ಕೂಡ ಒಂದು ಹೊಟ್ಟೆ ಸೋತರು ಅಷ್ಟೇ ಹತ್ತು ಹೊಟ್ಟೆ ಸೋತ್ರ ಸೋತಿದ್ದೀವಿ ಮಾಡುವಂತ ಎಲ್ಲ ಎಫರ್ಟ್ಸ್ ಅನ್ನು ಮಾಡಿದೀವಿ ಆದರೆ ನಮ್ಮ ಕಾರ್ಯಕರ್ತರಿಗೆ ಒಂದು ಧೈರ್ಯ ತುಂಬಬೇಕಾಗಿತ್ತು ಒಂದು ಹೊಸ ಬೇಸ್ ತಯಾರು ಮಾಡಬೇಕಿತ್ತು ಬೇಸ್ ತಯಾರು ಮಾಡುವಲ್ಲಿ ಅಷ್ಟು ಮಟ್ಟಿಗೆ ನಾವು ಯಶಸ್ವಿ ಆಗಿದ್ದೀವಿ ಸೋಲಿಗೆ ಪ್ರಮುಖವಾಗಿ ಕಾರಣ ಅಂದರೆ ನಮ್ಮ ಬಹಳಷ್ಟು ಓಟು ರಿಸೆಕ್ಟ್ ಅಂದರೆ ಜಾಸ್ತಿ ಓಟ್ ಹಾಕಿದಾರ ಒಂಬತ್ತು ಹಾಕುವಲ್ಲಿ ಹತ್ತು ಹಾಕಿದಾರ ಹದಿನೈದು ಹಾಕಿದ್ದಾರೆ ಕೆಲವು ಕಡೆ ಐದ್ ಸಾವಿರ ಆರು ಸಾವಿರ ಪ್ರಿಸ್ಟ್ ಆಗಿದಾವ ಎಂಟು ಸಾವಿರವರೆಗೆ ಆಗಿದಾವ್ರೆ ಸೆಕ್ಷನ್ ಇದು ಎಸ್ ಸಿ ಎಸ್ ಟಿ ಬಿ ಅವೆಲ್ಲ ಒಂದ್ ಕಡೆ ಇದ್ರು ಸ್ವಲ್ಪ ಇಕ್ಕೋ ಆಪರೇಟಿವ್ ಸೆಕ್ಟರ್ ನಮ್ಗೆ ಹೊಸದು ಇಲ್ಲಿವರೆಗೆ ನಾವು ಜನರಲ್ ಎಲೆಕ್ಷನ್ ಮಾಡ್ತಿದ್ವಿ ಇದು ನಮ್ಗೆ ಹೊಸದು ಆದ್ರೂ ಕೂಡ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಒಂದು ಹಂತಕ್ಕೆ ತರುವಂತ ಪ್ರಯತ್ನ ಮಾಡಿದೀವಿ ಸೈಜೇಬಲ್ ಓಟ್ ಅಂತ ತೊಗೊಂಡಿ ಹನ್ನೆರಡು ಸಾವಿರ ನಾವು ತೊಗೊಂಡ್ವಿ ಇಪ್ಪತ್ತು ಸಾವಿರ ಅವ್ರು ತೊಗೊಂದ ಸೊ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ರೆ ಕೆಲವು ಕಡೆ ಮಿಸ್ ಮ್ಯಾನೇಜ್ಮೆಂಟ್ ಕೆಲವು ನಮ್ಗೆ ತಿಳ್ಕೊಳ್ಳಿಕ್ಕೆ ಆಗ್ಲಿಲ್ಲ ಕೆಲವು ಇಲೆಕ್ಷನ್ ಆದ್ಮೇಲೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಯ್ತು ಹಿಂಗಾಗಿ ಅಷ್ಟ ಟೈಮು ನಾವೇನು ಗುರಿ ಇಟ್ಕೊತಿದೀವಿ ಅಷ್ಟನ್ನ ವಿಶೇಷ ಆಗಿದ್ದೀವಿ ಅದು ಏನ್ ಮಾಡ್ಲಿಕ್ಕೆ ಆಗಲ್ಲ ಅದು ಡಿಫ್ರೆನ್ಸ್ ನಮ್ಮ ಓಟ್ ಸುಮಾರು ಹೇಳಿದ್ರಲ್ಲ ಎಂಟು ಸಾವಿರ ಆರ್ ಸಾವಿರ ಕೆಲವು ಕಡೆ ಮತದಾನ ಅಂದ್ರೆ ಬಾದ ಆಗಿದ್ರೆಕ್ಟ್ ಆಗಿದಾವ ತಿರಸ್ಕರ್ತ ಆಗಿದಾವ ಅದು ಕೂಡ ಮೇಜರ್ ಹೊಡ್ತಾ ಇತ್ತು ನಾವು ಅವ್ರ ಸ್ಟ್ರಾಟಜಿ ತಿಳ್ಕೊಳ್ಲಿಕ್ಕೆ ಸಾಧ್ಯ ಆಗುದಿಲ್ಲ ಸೊ ಇನ್ನು ಬಹಳಷ್ಟು ನಮ್ಮ ಕಾರ್ಯಕರ್ತರು ಕ್ಯಾಂಡಿಡೇಟ್ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು ಅಷ್ಟು ಮಾಡಲಿಕ್ಕೆ ಆಗಿದೆ ಅಂದ್ರ ಮತದಾರನ ಮುಟ್ಟಿದ್ರು ಕೂಡ ಹೊಲಿಸ್ಲಿಕ್ಕೆ ಅವ್ರು ಈ ತರ ಓಟ್ ಹಾಕಿ ಈಗ ಹಾಕಿ ಅಂತ ಹೇಳಲಿಕ್ಕೆ ಕನ್ವಿನ್ಸ್ ಮಾಡ್ಲಿಕ್ಕೆ ಆಗುದಿಲ್ಲ ಹೀಗಾಗಿ ಬೇರೆ ಬೇರೆ ಸುಮಾರು ಕಾರಣಗಳಿವೆ ಬಂದ್ರೆ ಪ್ಯಾನಲ್ ಪ್ಯಾನೇ ಬರ್ದಿತ್ತು ಯಾಕಂದ್ರೆ ಇಡೀ ಪ್ಯಾನೆಲ್ ನಾವು ಹೇಳಿರ್ತೀವಿ ನೀವು ನಮ್ಗೆ ಹದಿನೈದು ಹದಿನೈದು ಓಟ್ ಹಾಕಂತ ಹೇಳಿರ್ತೀವಿ ಹೀಗಾಗಿ ಬಂದ್ರೆ ಹದಿನೈದು ಬರಬೇಕಿದ್ರ ಹಾಗೂ ಕಡಿಮೆ ಬರೋ ಚಾನ್ಸ್ ಕಡಿಮೆ ಹಿನ್ನ ಸರಿಯಾಗಿ ನಮ್ಮ ಓಟ್ ಬಿದ್ದರೆ ನಾವು ಹೆಚ್ಚು ಕಮ್ಮಿ ಅಲ್ಲೇ ಬರ್ತೀವಿ ನಮ್ದು ರಿಸಿದ ಓಟ ನಾವು ಮಾಡಿದ್ರೆ ಇನ್ನೊಂದ್ ಸ್ವಲ್ಪ ಎಫರ್ಟ್ಸ್ ಮಾಡಿದ್ರೆ ನಾವು ಅಲ್ಲೇ ನಮ್ ವಿರೋಧಿಗಳು ಎಲ್ಲ ಕೂಡ ಎಲೆಕ್ಷನ್ ಮಾಡಿದ್ರೆ ಅದೇ ಪ್ರಶ್ನೆ ಇಲ್ಲ ಅದು ಕೂಡ ನಾವು ಏನು ಕಡಿಮೆ ವರ್ಷ ರಾಜಕಾರಣಿ ಮಾಡಿ ಇಪ್ಪತ್ ಸಾವಿರ ಓಟು ಊಟ ತಿಂಗಳ ಮಾಡಿ ಹನ್ನೆರಡು ಸಾವಿರ ನಾವ್ ಆಡಳಿತ ಮಾಡಿದ್ರೆ ಬರೀ ಮೂರ್ ತಿಂಗಳ ಹನ್ನೆರಡ್ ಸಾವಿರ ಓಟು ಬಂದಿ ಅವರು ಮೂವತ್ ವರ್ಷದಿಂದ ಅವರ ಆಡಳಿತ ಇದೆ ಉದ್ಘಾಟದಿಂದ ಇಲ್ಲ ನಮ್ಮವ್ರು ಯಾರು ಮಾಡಿಲ್ಲ ಚುನಾವಣೆ ಬೇರೆ ಈ ಚುನಾವಣೆನೆ ಬೇರೆ ಆದ್ರೂ ಕೂಡ ಸಾಯಿಜ್ ನೋಡ್ಕೊಂಡಿ ಬಹಳಷ್ಟು ನಮ್ಮ ಓಟ್ ಆಗಿದೆ ಕೆಲವು ಸ್ಟ್ರಾಟಜಿ ಮಾಡೋರಲ್ಲಿ ನಮ್ಮಿಂದ ಮಿಸ್ ಆಗಿದೆ ಈಗಾಗ್ ಅದ್ರ ಬೇಸ್ ಅಂತಿ ರೆಡಿ ಆಗಿದೆ ನಮ್ಮ ನಮ್ಗ ಭಾಷೆ ಹಾಕಿಲ್ಲಾರ ಅವರು ಸಂಘಟನೆ ಭಾಳ ಭಾಷೆ ಮಾಡ್ಯಾರ ಎಲ್ಲರೂ ಬಂದಂತೀರ ಅದರಿಂದ ಓಟ್ ಪರಿವರ್ತನೆ ಆಗಿಲ್ಲಾರ ಅವ್ರ ಯಾರು ಇಂಟ್ಯಾಕ್ಟ್ ಓಟ್ ಇತ್ತು ಅವರು ಅದನ್ನ ಅವ್ರು ಹಾಕ್ಸ್ಕೊಳ್ಳಲ್ಲಿ ಯಶಸ್ವಿ ಆದ್ರು ನಮ್ದು ಇಂಟ್ಯಾಕ್ಟ್ ಇತ್ತು ನಾವು ಹಾಕಿಕೊಳ್ಳಲ್ಲಿ ವಿಫಲರಾಗಿದ್ವಿ ಇಷ್ಟೇ ಹೀಗೆ ನಾವು ಇಲ್ಲ ರಿಜೆಕ್ಟ್ ಆಗಿದೆ ಎಷ್ಟ್ ಜನ ಇದ್ರು ಎಷ್ಟ್ ಜನ ಬಂದ್ ನಮ್ಗೆ ಓಟ್ ಹಾಕಿ ವಿಶ್ ಮಾಡುವಾದ್ರು ಆದ್ರೆ ಇಲ್ಲಿ ರಿಜೆಕ್ಟ್ ಆಗಿದ್ದ ಮತಗಳ ಸಂಖ್ಯೆ ಬಾಳಿದಾರೆ ಹುಕ್ಕೇರಿಯಲ್ಲಿ ನಮ್ದು ಇರಲಿಲ್ಲ ಈಗ ಎಲ್ಲಾ ಊರಲ್ಲಿ ಕಾರ್ಯಕರ್ತರು ತಯಾರಾದ್ರು ಎಲ್ಲಾ ಊರಲ್ಲಿ ನಮ್ಗೆ ಕಾಂಟ್ಯಾಕ್ಟ್ ಬಂದಿದೆ ಯಾವ್ದೇ ಚುನಾವಣೆಯಲ್ಲಿ ಒಂದೇ ಸಾರಿ ಗೆಲ್ಲೋದು ಒಂದೊಂದ್ ಸಾರಿ ಕಷ್ಟ ಈಗ ಬಹಳ ಬಹಳ ದೊಡ್ಡ ಲೀಡರ್ ಕೂಡ ಮುಂಚೆ ಸೋತ ಲೀಡರ್ ಆಗಿದ್ದಾರೆ ಎಲ್ಲಾರು ಒಂದ್ ಸಾರಿ ಗೆದ್ದಿಲ್ಲ ಇದು ನಮ್ಮ ಫಸ್ಟ್ ಎಲೆಕ್ಷನ್ ಅಲ್ಲಿ ಪ್ರಯತ್ನ ಮಾಡಿದ್ರೆ ಆದ್ರೆ ನಾವು ಜನರಿಗೆ ವೋಟ್ ಹೆಂಗ್ ಕನ್ವಿನ್ಸ್ ನಂತರ ಒಂದು ಚರ್ಚೆ ಆಗ್ತಾ ಇದೆ ಒಂದು ಚರ್ಚೆ ಆಗ್ತಾ ಇದೆ ನಿಮ್ಮ ನಿಮ್ ಜೊತೆ ಲಿಂಗಾಯತ ನಾಯಕರು ಇದ್ದಾರೆ ಅಂತ ಅವರು ಆದ್ರೆ ಲಿಂಗಾಯತ ವಿರೋಧಿ ಅನ್ನೋ ರೀತಿಯಲ್ಲಿ ನಿಮ್ಮನ್ನು ನಿಧಿಸ್ತಾ ಇದ್ದಾರೆ ಲಿಂಗಾಯತರು ತುಳಿತಾ ಇದ್ದಾರೆ ನಾಟಕ ಪಾಠ ಕಲಿಸ್ ಕಳಿಸಿದೀವಿ ನೀವು ಮುಂಬ ದಿನಗಳಲ್ಲಿ ನಾವೆಲ್ಲ ಒಂದ್ ಹಾಕ್ಬೇಕು ಅನ್ನೋದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಅದಕ್ಕೆ ತಾಂಬೇ ಇದು ತಾಲೂಕಿಗೆ ಸೀಮಿತವಾಗಿರುವಂತಹ ಚುನಾವಣೆ ಅಷ್ಟೇ ಕಣ ಇದು ಜಿಲ್ಲೆ ಅಲ್ಲಿ ಜಿಲ್ಲೆ ರಾಜ್ಯಕ್ಕೆ ಸಂಬಂಧಪಟ್ಟದ್ದು ಇದು ಹುಕ್ಕೇರಿಗೆ ಸಂಬಂಧಪಟ್ಟದ್ದು ಹುಕ್ಕೇರಿಯಲ್ಲಿ ಸಕ್ಸಸ್ ಆಗಿದ್ದಾರೆ ಅಷ್ಟೇ ವರ್ತ ಜಿಲ್ಲೆಗೆ ಆಗೋದು ಬೇರೆ ತಾಲೂಕಿಗೆ ಅಣಿಸಿದ ಅಷ್ಟೇ ಸೋಲು ಅಷ್ಟೇ ಮುಖಮಂಗಣ್ಣು ಪ್ಲಸ್ಟ್ ಸೋಲು ಉತ್ತರ ಹೇಳಲ್ಲ ಉತ್ತರ ಕೊಡೋದ್ ಅವಶ್ಯಕತೆ ಇಲ್ಲ ಯಾಕಂದ್ರೆ ಅವರು ಮಾತಾಡ್ದಂಗೆ ಬೇರೆ ಮಾತಾಡ್ಲಿಕ್ಕೆ ಆಗಲ್ಲ ಸೊ ಈಗ ಸೋಲಷ್ಟೇ ನಾವು ಹೇಳ್ಬೇಕಿದ್ದ ಖಂಡಿತ ಆಗಿತ್ತಲ್ಲ ಅವ್ರಿಗೆ ನಮ್ಗೆ ಅದ್ ಪರಿಸ್ಥಿತಿ ಅದೇ ಹೇಳ ನಮ್ಮ ಕಾರ್ಯಕರ್ತ ರಕ್ಷಣೆ ಮಾಡ್ಲಿಕ್ಕೆ ನಾವು ಹೋಗೋದು ಅನಿವಾರ್ಯ ಇತ್ತು ಹೋದಿ ಅಷ್ಟೇ ಅದ್ರಲ್ಲಿ ಏನು ಅವ್ರು ಇರೋದ ಇವ್ರ ನಮ್ಮ ನಮ್ ನಾವು ರಕ್ಷಣೆ ಮಾಡ್ಲಿಕ್ಕೆ ನಾವು ಈ ಚುನಾವಣೆ ಮಾಡಿದ್ವಿ ಮಾಡ್ತಾರೆ ಅದೇ ಹೇಳಲ್ಲ ನಮ್ದು ಬಿ ಬಿಸ್ ಮ್ಯಾನೇಜ್ಮೆಂಟ್ ಅಂತ ಹೇಳಿದಿಲ್ಲ ಸ್ಟ್ರಾಟಜಿ ಕರೆಕ್ಟ್ ಇತ್ತು ಸ್ಟಡಿನೂ ಕರೆಕ್ಟ್ ಇತ್ತು ಆದ್ರೆ ನಾವು ಒಬ್ಬನೇ ಮಾಡ್ಲಿಕ್ಕೆ ಆಗಲ್ಲ ಎಲ್ಲ ಹೋಲ್ಡ್ ಟೀಮ್ ಮಾಡಬೇಕಿದ್ರು ಹೋಲ್ ಟೀಮ್ ಓಲ್ಡ್ ಟೀಮ್ ಮಾಡೋಲಿ ಹಿಂಪಲ್ ಅಂತ ಫಸ್ಟ್ ಕೇಳಿದ್ರಲ್ಲ ಹಿಂಗಾಗಿ ನಾವು ಸೋಲನ್ನ ಅನುಭವಿಸಿದ ಎಲ್ಲರೂ ಬಂದಿದ್ದಾರೆ ನಮ್ ಜೊತೆ ಬಂದಿಲ್ಲ ಅಂತಿಲ್ಲ ಸೊ ಕೆಲವು ಸೆಕ್ಟರ್ ಬರ್ಬೇಕಾಯ್ತು ಬರ್ದಿಲ್ಲ ಅಷ್ಟೇ ಈ ಚುನಾವಣೆಯಲ್ಲಿ ಕೆಲವು ಸೆಕ್ಟರ್ ಬರ್ಬೇಕಾಯ್ತು ನಮ್ಮ ಜೊತೆ ಅವ್ರ ಕೈ ಜೋಡಿಸಿಲ್ಲ ಸೊ ಅದಾಗಿದೆ ಮಿಸ್ ಮ್ಯಾನೇಜ್ಮೆಂಟ್ ಆಗಿದೆ

ಆರ್ಡರ್ ಎಲ್ಲವೇ ಇಲ್ಲ ಓಪನ್ ಇದೆ ಯಾರ್ ಯಾರು ಬೇಕಾದ್ರೆ ಹೋಗ್ಬೇಕಾ ನಾವು ಕೇಳ ಹೋಗೋದ್ ಅವಶ್ಯಕತೆ ಇಲ್ಲ ಅವರು ಅವ್ರ ಅವಶ್ಯಕತೆ ಇಲ್ಲ ಅಲ್ಲಿನ ನಿರ್ಬಂಧ ದಿಗ್ಬಂಧನೇನಿಲ್ಲ ಯಾರು ಬೇಕಾದ್ರೂ ಎಲ್ಲಿ ಹೋಗ್ಲಿಕ್ಕೆ ಫ್ರೀ ಆಗಿದೆ ಈಗ ಪ್ರತಿ ಸರಿ ಕಥೆಯು ಒಂದ ಹೇಳ್ತಾ ಇದ್ದರು ಗೋಕಾಕ್ ಮಾಡೆಲ್ ಅನ್ನುವಂಥದ್ದು ಗೋಕಾಕ್ ನಲ್ಲಿ ಟ್ಯಾಕ್ಸ್ ಮಾಫಿಯಾ ಇದೆ ಅಲ್ಲಿ ದಬ್ಬಾಳಿಕೆ ಇದೆ ಆಸ್ತಿಯನ್ನು ಕರ್ಸ್ಕೊಳ್ತಾ ಇದ್ದಾರೆ ಹೇಳಿ ಅದ್ ಯಾವ್ದು ಆಗಿಲ್ಲ ಭಾಷೆನ ಆಗಿಲ್ಲ ಅಥವಾ ಪ್ರಚಾರ ಕೂಡ ಆಗಿಲ್ಲ ನಮ್ಮ ಓಟನ್ನ ಹಾಕ್ಸ್ಕೊಳ್ಳಲ್ಲಿ ಹೇಳ್ತಾರ ಈಗಿಂದ ಅಲ್ಲ ಇಪ್ಪತ್ತು ವರ್ಷದಿಂದ ಹೇಳ್ತಾರ ಹೇಳ್ತಾರಲ್ಲ ಅದು ಪ್ರತಿ ಎಲೆಕ್ಷನ್ ಬಂದಾಗ ಅದು ಒಂದ್ಸಲ ಮಳೆ ಬಂದಾಗ ಒಂದ್ಸಲ ಸರ್ವ ಆಯುಲ್ಲ ಈ ಅದು ಇಲೆಕ್ಷನ್ ಪ್ರತಿಷ್ಠೆ ಅಷ್ಟೇ ಅವು ಸಹೋದರರು ಮತ್ತು ಸಹೋದರ ನಡುವೆ ಬಹಳ ಸಹೋದರತ್ವ ಭಾವನೆ ಇತ್ತು ಒಳ್ಳೆ ಸಂಬಂಧಗಳಿತ್ತು ಇಬ್ಬರ ಸಂಬಂಧಗಳ ನಡುವೆ ಹುಳಿ ಹಿಂಡಿದವರು ತಂದೆ ಹಾಸ್ತಾನೆ ಹಾಗೇನಿಲ್ಲ ಅದು ಸರಿ ನೋಡಿ ಒಂದು ಸಂದರ್ಭ ಅನುಗುಣವಾಗಿ ಕುಡಿರ್ತಿವಿ ಈಗ ಅವ್ರ ಮ್ಯಾಗ ಆರೋಪ ಅವ್ರು ಬಂದ್ರು ಇವ್ರ ಬಂದ್ರು ಆಗ್ತಿಲ್ಲ ಇವ್ರ ಜೊಡ ಕೂಡಿ ಇಲೆಕ್ಷನ್ ಮಾಡಿದ್ವಿ ಸಾಕಷ್ಟ ಈಗ ಈ ಅನಿವಾರ್ಯ ಬಂತು ಇವ್ರ ಜೊಡಿ ಕೂಡ ಅನಿವಾರ್ಯ ಬಂತು ಆರೋಪ ಮಾಡ್ಲಿಕ್ಕೆ ಆಗೋಲ್ಲ ಅವ್ರವ್ರ ಸಂದರ್ಭ ತಕ್ಕ ಕೂಡಿರ್ತೀವನ್

ನಮ್ಮ ಮುಂಚೆ ನೀವು ಕೇಳಿದಾಗ ಹೇಳಿದ್ದೇನೆ ಈಗಾಗಲೇ ಸಂಬಂಧಪಟ್ಟ ವಿಚಾರ ಚುನಾವಣೆಯಲ್ಲಿ ಜಿಲ್ಲಾ ಕೂಡ ಇಲ್ಲಿವರೆಗೆ ಚುನಾವಣೆ ಗೆಲ್ಲಿಸ್ತವ್ರು ಅವ್ರೇ ಅಲ್ಲ ಒಂದು ಭಯ ಮಿಸ್ಟೇಕ್ ಆಗಿರ್ಬೇಕು ಏನು ನಾವು ಇಲ್ಲಿ ನಾವಾಗೂ ನಾನು ಕಾನ್ಸಿಯನ್ಸಿ ಹೋಗುದೇ ಆಗೋದ್ರಿಂದ ಅದಾಯ್ತು ಹೊರತಾಗಿ ಪಿ ಎಂದ ನಾನು ಕಾನ್ಸಿಯನ್ಸಿಗ್ ಹೋಗಿದ್ರೆ ನಾನು ಅದರ ಪ್ರಯೋಗ ಮಾಡ್ಲಿಕ್ಕೆ ಮಾಡಿದ್ರು ಹೊರತಾಗಿ ಅವರಿಂದ ನ್ಯಾಚುರಲ್ ಆಗಿ ಕಡಿಮೆ ತು ಎರ ನಿರ್ಲಕ್ಷ್ಯ ಮಾಡಿರೋತಿವಿ ಪಿ ಎ ಗಳಿಂದ ಆಗಿದ್ದಂತ ಅನ್ನೋಲ್ಲ ಯಾರಿಂದ ಆಗಿಲ್ಲ ಕೆಲವು ಇರ್ಬೋದು ಅವರಲ್ಲಿಯೂ ಸಹ ಸಮಸ್ಯೆ ಇರ್ಬೋದು ಇಲ್ಲ ಅಂತ ಹೇಳಿಕ್ ಆಗಲ್ಲ ಸೋಲ್ಲಿಕ್ಕೆ ನಾವು ಸ್ಯಾನಿಟೈಜಿ ಮಾಡಿದ್ರು ಕೂಡ ಚಂದ್ರಣ್ಣ ಮುಟ್ಟುವಲ್ಲಿ ನಾವು ವಿಫಲರಾಗಿ ಅದೇ ಮುಡ್ಸಲಿಕ್ಕೆ ಅವ್ರ ಅಷ್ಟೇ ಅಲ್ಲ ಮನೆ ಪಿ ಎಗಳು ಅಷ್ಟೇ ಕಾರಣ ಅಲ್ಲ ಕೆಟ್ಟ ಕಾರ್ಯಕರ್ತರು ಮೂರು ಪಿ ಎಗಳು ಹೋದರು ಟೆಂಪರರಿ ಅಲ್ಲಿ ಕಾರ್ಯಕರ್ತರು ಬೇರೆ ಆಗುತ್ತಿತ್ತು ಕಲ್ಸುಲ್ಲ ಇದೊಂದ್ಸಲ ಪಾಠ ಅದು ಕಲ್ತಾ ಗೊತ್ತಾಗ್ಲಿಲ್ಲ ಈಗ ಅವ್ರಿಗೂ ಪಾಠ ಹೇಳೋಣ ಹಿಂಗೆ ನಿಮ್ಗೆ ಹಿಂಗೆ ರೀ ಫೀಡ್ ಬ್ಯಾಕ್ ಬಂದಿದೆ ನೀವು ಬದಲಾವಣೆ ಆಗಂತ ಅವ್ರಿಗೂ ಹೇಳೋಣ ಮಂದಿ ಜೋಡಿ ಹಿಂಗಿರಬೇಕು ಯಾಕಂದ್ರೆ ಅವ್ರು ಒಂದ್ ಸ್ಟೈಲ್ ನಲ್ಲಿ ಒಂದ್ ಒಂಥರ ಹೋಟೆಲ್ನಾಗ ಹೋದ್ರೆ ಒನ್ ಟೆಸ್ಟ್ ಹಂಗಿರ್ತೀವಿ ಅದ್ ಕಂಟಿನ್ಯೂ ಮಾಡ ಟೇಸ್ಟ್ ಸರಿ ಇಲ್ಲ ಈಗ ಬದಲಾವಣೆ ಮಾಡೋಂತ ಅದ್ ಇಲ್ಲ ನಾವು ಅವ್ರನ್ನ ಅವ್ರನ್ನ ಕೇಳಿದ ಕೆಲವ್ರ್ ಇಶ್ಯೂ ಇತ್ತು ಕೆಲವ್ರು ಆಸಕ್ತಿ ಇರಂಗಿಲ್ಲ ಅವ್ರ ಕೇಳಿ ನಾವು ಇಶ್ಯೂ ಅಂತ ಪಾರ್ಟ್ ಅದು ಹೆಮ್ಕನ್ ಮಾಡಿ ಪಾರ್ಟ್ ಇದೆ ಅದು ಹುಕ್ಕೇರಿ ಹೆಮ್ಕನ್ ಮಾಡಿ ಪಾರ್ಟ್ ಇದೆ ತಾಲೂಕಿ ಅದೇ ಎಲ್ಲಾ ಇಲಾಖೆಗಳಲ್ಲಿ ಅಂತಾರ ನಾವು ಈಗಾಗಲೇ ವಾರದಾಗ ಒಂದ್ಸರಿ ಇದ್ದೇ ಇರ್ತೀವಿ ಚುನಾವಣೆ ಮುಂಚೆ ಕೂಡ ನಾವು ವಾರ್ದಾಗ ಒಂದು ಸಾರಿ ಎರಡು ಸಾರಿಯಲ್ಲಿ ಇರ್ತೀವಿ ಅದ ಕಂಟಿನ್ಯೂ ಇದೆ ಅಂತ ಅದ್ರಾಗೇನ ಹೋಗಲೇಬೇಕು ಯಾಕಂದ್ರೆ ನನಗೆ ಬೆಳಗಾವಿ ತಾಲೂಕು ಅಧಿಕಾರಿಗಳ ಸಂಬಂಧ ಹುಚ್ಚೇರಿ ತಾಲೂಕಿನ ಅಧಿಕಾರಿಗಳ ಸಂಬಂಧ ಹಿಂಗ ನಾವು ಮೀಟಿಂಗ್ ಮಾಡಬೇಕು ಅಲ್ಲಿ ಇರಬೇಕು ಮತ್ತು ಇನ್ನು ಕಾರ್ಯಕರ್ತರು ಹೆಚ್ಚಾಗಿದ್ದಾರೆ ಮತ್ತವ್ರ ಕೆಲಸ ಮಾಡ್ಕೊತ ಇರಲೇಬೇಕು ಅದೇನು ಪ್ರಶ್ನೆ ಯಾವ ಇದ್ರಾಗ ಏನು ಅಂತ ಆರೋಪ ಆರೂಪಾಯಿ ಏನು ಏನು ದುರೂಪದ ಏನು ಅಲ್ಲ ಏ ಮತ್ತ್ ಒಳಗ್ ಬಂದು ಗದ್ನ ಮಾಡ್ರ ಹೊರ್ಗ ಹಾಕಂತ ಹೇಳ್ಬೇಕು ಅಂತ ಅವ್ರಿಗೆ ಒಳಗ್ ಬಂದು ಅವರೇ ಅಲ್ಲೇ ಅವರೇ ಓಟ್ ಹಾಕದೆ ಅಲ್ಲೇ ಸುತ್ತಾಕ್ತಾ ಇದ್ರ ಅವ್ರು ಒಂದಡಿ ಟೆಪ್ಪ ಮಾಡಿ ಹಾಕಿ ಅಂತ ಹೇಳಿದ್ರೆ ಪೊಲೀಸ್ ಹೊರಗ್ತರು ಕಾರ್ಯಕರ್ತರಿಗೆ ಕೊಡ್ತಾ ಇಲ್ಲ ಮುಗಲಿ ಅಂತ ಇದೆ ಆದ್ರೆ ಯಾವ ತರಸ್ತೀರಿ ಬೇರೆ ಬೇರೆ

ಖನ ಕೊಡ್ರೆ ಪೂಟು ಉದಾಹರಣೆ ಪ್ರಕಾರ ಬಂತು ನಾನು ತಕತ್ ಅವರು ಹೇಳಿದ್ರೆ ವಕ್ತಿ ವಕ್ತಿ ಆದ್ರೆ ಏನಂತ ಅವರು ಬಿಟ್ ಒಂದ್ ಮೇಲೆ ಸುಮಾರು 200 ಕೋಟಿ ಡಿಫರೆನ್ಸ್ ಆಗಿದೆ ರಮೇಶ್ ಕಟ್ಟಿ ಚೇರ್ಮನ್ ಇಳಿದ್ ಆದ್ಮೇಲೆ ಸುಮಾರು 200 ಕೋಟಿ ಡಿಫರೆನ್ಸ್ ಆಗಿದೆ ಇಳಿದ್ ಆದ್ಮೇಲೆ ತಾನೇ ವಿಕೆರಿ ಪರಿಗ ಇವತ್ತು ಸಿವೆನ್ ಕಿ ವಾಕ್ ನ ತುಳರಾಜ್ ಅವರು ತಂದರು ಇದು ತಾಲೂಕಾಗೆ ಒಂದು ಅದು ಇಲೆಕ್ಟ್ರಿಕ್ ಸೊಸೈಟಿಗೆ ಇದು ಎಮ್ ಎಲ್ ಎಂ ಪಿ ಜಿಲ್ಲಾ ಪಂಚಾಯತಿ ಆಗಿದ್ರೆ ಸಕ್ಸಸ್ ಮಾಡಬಹುದು ಇದು ಅಷ್ಟ ಕಣ ನಾವು ಸೀಮಿತ ಇಡಬೇಕೆಷ್ಟು ಹುಕ್ಕೇರಿಗೆ ಮಾತ್ರ ಹುಕ್ಕೇರಿಯಲ್ಲಿ ಮಾತ್ರ ವಿಜಯೋತ್ಸವ ಜಿಲ್ಲೆಗೆ ಅಲ್ಲ ಖಂಡಿತ ಮಾಡ್ತಾರ ಮುಂಚಿದ ಇರ್ಬೇಕು ಅವರು ಅವರು ಇರ ನಾ ಸರಿ ಭಾಷೆನ ಮಾಡಿದ್ದೆ ನಮ್ಮ ಮನೆ ಚುನಾವಣೆ ಆದ್ಮೇಲೆ ಯಮ್ಕೊಂಡ್ ಮಡಿಯಲ್ಲಿ ನಮ್ಮ ವಿರೋಧಿಗಳು ವರ್ಷಕ್ಕೊಮ್ಮೆ ಬಂದು ನಮ್ಮನ್ನು ಬೈಬೇಕು ಕೇಳಿದ್ರಿ ಯಾರ ಕೇಳಿದ್ರಿ ವರ್ಷಕ್ಕೊಂದ್ಸಲ ಸಲ ನಮ್ಮವರು ಮಲಗಿರ್ತಾರ ಬಂದು ಬೇಯಬೇಕು ಬೇಯ್ಬೇಕು ಬಾಗೇವಾಡ್ಯಾಗ ಬಂದು ಬೇಯ್ಬೇಕು ಚಿಕ್ಕೋಡ್ಯಾಗೆ ಬಂದು ಬೇಯ್ಬೇಕು ಬೆಳಗಾವದಾಗ ಒಂದು ಬೈಬೇಕು ನಾವು ಅಲರ್ಟ್ ಆಗ್ತೀವಿ ನಮ್ಮ ಕಾರ್ಯಕರ್ತರು ಅಲರ್ಟ್ ಆಗ್ತಾರೆ ಇದನ್ನ ನಾವು ಎರಡು ವರ್ಷದಿಂದ ಮೂರು ವರ್ಷದಿಂದ

ಈಗ ಹೊರಗೆ ಬರ್ತೈತಿ ಅದು ಯಾಕಂದ್ರೆ ಎಲ್ಲಾ ಸಿಸ್ಟಮ್ ಫೇಲ್ ಆದ್ಮಾಗ ನೆಕ್ಸ್ಟ್ ಸಿಸ್ಟಮ್ ಈಗ ಬರ್ತೈತಿ ಈಗ ಹೊರಗೆ ಬರ್ತೈತಿ ಈಗ ರಮೇಶ್ ಕತ್ತಿ ಲಿಮಿಟೇಶನ್ ಇದ್ರೆ ಅವನ ಒಂದ್ ಒಂದ್ ಬಗ್ಗೆ ಎಲ್ಲ ಅವಶ್ಯಕತೆ ಅಲ್ಲಿ ರಮೇಶ್ ಕತ್ತಿ ಅದ ಡೇಟ್ ಆರ್ಸೋದು

ಏನೇನೇ ಉತ್ತರ ಕನ್ನಡಕ್ಕೆ ಬಹಳ ದೊಡ್ಡದಿದೆ ಈ ತರ ಅಲ್ಲಿ ತುಂಗಾ ನದಿಯಿಂದ ಇದು ಈ ಬಹಳ ದೊಡ್ಡದಿದೆ ದೊಡ್ದಿದೆ ಮನೆಯಾಗುತ್ತ ಲೀಡರ್ ಆಗೋಲ್ಲ ಬಿಸಿಲು ನೋಡ್ಬೇಕು ಮಳೆ ನೋಡ್ಬೇಕು ರಾತ್ರಿ ನೋಡ್ಬೇಕು ಊಕ್ಕಿಂದ ಅಡ್ಡಾಡ್ದಾಗ ಲೀಡರ್ ಆಗ್ತಾರೆ ಹಂಗೆ ಸುಮ್ಮನೆ ಭಾಷಣ ಮಾಡಿದ್ರೆ ಇದೊಂದು ಯಾವ್ದೋ ಒಂದ್ ಸೊಸೈಟಿ ಗೆದ್ರೆ ಲೀಡರ್ ಆಗೋಲ್ಲ ಯಾರ್ಯಾರು ಲೀಡರ್ ಆಗ್ಲಿಕ್ಕೆ ಆಗಿಲ್ಲ

ಅವ್ರ ಸಮುದ ಎಲೆಕ್ಷನ್ ಮಾಡಿದ್ರ ಈಗ ಅವ್ರ ರಕ್ಷಣೆಗೆ ಎಲೆಕ್ಷನ್ ಮಾಡಿದ್ವಿ ಇದೇನಾ ನಾವಲ್ಲಿ ಹೋಗಿ ಬಹಳ ದೊಡ್ಡದಾಗಿ ಸಾಧನೆ ಮಾಡಬೇಕಾದ್ರು ಬಹಳ ದೊಡ್ಡ ಅದೇನು ದೊಡ್ಡ ಸಂಸ್ಥೆ ಮಾಡಬೇಕಿಲ್ಲ ಸಿಕ್ಕದಿದ್ರು ಚುನಾವಣೆ ಯಾಕೆ ಮಾಡಿದ್ರೆ ಪದೇ ಪದೇ ವರ್ಷ ನಮಗೆ ನೀವು ಅವ್ರ ಜೊತೆ ಕಾಂಪ್ರಮೈಸ್ ಆಗ್ತೀರಿ ಕಾಂಪ್ರಮೈಸ್ ಆಗ್ತೀರಿ ನಮ್ ಸಮಸ್ಯೆ ಆಗ್ತದೆ ಅಂತ ಹೇಳಿದಾಗ ಈ ಚುನಾವಣೆ ಮಾಡಿದೀವಿ ಅವ್ರಿಗೋಸ್ಕರ ಅಷ್ಟೇ ಚಿಂಗ್ಳಿ ಅವ್ರಿಗೆ ಕೊಟ್ಟಿದ್ದಾರೆ ಕೋಕಾಕದ ಬರ್ಮಣ್ಣವ್ರಿಗೆ ಕೊಟ್ಟಿದ್ದಾರೆ ಉಪಾಧ್ಯಕ್ಷರಾಗಿ ವೇಟ್ ಮಾಡ್ಬೇಕಷ್ಟೇ ಅವ್ರಿಗೆ ರೆಜೆಕ್ಟ್ ಆಕ್ರೆ ಯರೋಲಿಫ್ಟೆಡ್ ಯರೋ 36 ದಾವ ಎಲ್ಲರಕ್ಕೂ ಹಚ್ಚಿ ಬಿಡಬೇಕು ಇಲ್ಲ ಮತ್ತೆ ಅವಕಾಶ ಪಡೆದಿ ತೆಲುಗ ಬೆಳಗಾವಿ ಜಿಲ್ಲೆ ಗಾರ್ ಸಿಕ್ವರಯ ದುರಸ್ತ ಕ್ರಮ ಕಡಡ ಅದೆ ನೋಡಿರಲಿ ಹೋಗೇನರ ತೆರಿ ಬೆಳಗಾವಿ ಜಿಲ್ಲೆ ತೋ ತಿ ಚಿತ್ತ ಕಾರಣನೆ ಮಲಪ್ರಭಾ ಕಾ ಅಂತೆ کوئی ಬಾಳೆ ಇನ್ನು ಇದಾ ಮುನ್ನೂರು ಇದು ಕಾರ್ಖಾನೆಗೆ ಅಲ್ಲ ಸರ್ಕಾರ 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 ಕೆಲವು ಕಾರ್ಖಾನೆಗೆ ದುಡ್ಡು ಕೊಡ್ಲಿಕ್ಕೆ ಒಪ್ಪಿದೆ ಅದನ್ನ ಗ್ಯಾರಂಟಿ ಕೊಡ್ಲಿಕ್ಕೆ ಒಪ್ಪಿದೆ ಸೊ ಅವ್ರ ಮುಂದೆ ಮಾಡುದು ಬಿಡ್ದು ಅವ್ರ ಸಂಬಂಧ ನೋಡಿ ಮತ್ತೇಳಿದ ಅದು ಒಂದು ಸೀಮಿತ ಹುಕ್ಕೇರಿಗೆ ಇದು ಜಿಲ್ಲೆಯ ಸಮಸ್ಯೆ ಇದು ಬೇರೆ ಬೇರೆ ನಾವು ಅಲ್ಲಿ ಕುಸ್ತಿ ಹೋಗಿದ್ವಿ ಅಂತ ಬೇರೆ ಕಡೆ ಹೋಗೋದ್ ಈ ಕುಸ್ತಿ ತಾಲೂಕ್ ತಾಲೂಕು ಬೇರೆ ತರ ಆಯ್ತು ಹದಿನೈದು ತಾಲೂಕಿನ ಕುಸ್ತಿ ಬೇರೆ ಒಂದು ಜನರಲ್ ಸೊ ನಿಮ್ಗೆ ರಿಸಲ್ಟು ಹತ್ತು ತಾರೀಕ ಸಾಯಂಕಾಲ ಗೊತ್ತಾಗ್ತದೆ ಹತ್ತೊಂಬತ್ ಇದ್ರು ಚುನಾವಣೆ ಹತ್ತು ತಾರೀಕಲ್ಟ್ ಗೊತ್ತಾಗ್ತದೆ ನಾಲ್ಕು ನಾಲ್ಕು ಬರ್ತಾ ಅದನ್ನೇ ಈಗ ಜಗನ್ ನೋಡ್ಲಿಕ್ಕೆ ಹೋಗಿ ಫಂಕ್ಷನ್ ಬಿಮ್ಸ್ ಅಲ್ಲಿ ಸಿಟಿ ಸಿಟಿದೆಯಾ ಆಮ್ಯಾಗೂ ಕಾರ್ಯಕ್ರಮ ಅದೇ ಕಾರ್ಯಕ್ರಮ ಇನ್ನೂ ಟೆಂಡರ್ ಆಗಿಲ್ಲ ಈ ರೆಡಿ ಆಗಿ ಸುಮಾರು ಒಂದು ವರ್ಷ ಆಯ್ತು ಸರ್ಕಾರಿ ಮಾರುಕಟ್ಟೆ ಅಲ್ಲಿಂದ ಖಾಸಗಿ ಮಾರುಕಟ್ಟೆ ಅಲ್ಲಿಂದ ಈ ರೀತಿ ಚರ್ಚೆ ಆದೇಶ ಆಗಿದೆ ಆದೇಶ ಸತಿ ಜಾರಕಿಳಿ ಹೆಸರಾಗ್ತಾರ ಏನ ಸೆಕ್ಷನ್ ಸೆಕ್ಷನ್ ಹಾಕಿ ಮಾಡ್ತಾರ ಆದೇಶ ಆಗಿದೆ ಸರ್ಕಾರಿಂದ ಸತಿ ಜಾರಕಿಳಿ ಆದೇಶ ಮೇರೆಗೆ ಮಾಡಿದಾರ ಅಥವಾ ಯಾವ್ದಾರ ಸೆಕ್ಷನ್ ಮಾಡಿದಾರೆ ಸೆಕ್ಷನ್ ಮಾಡಿದಾರೆ ಅದು ನಮ್ ಸರ್ಕಾರದ ಆ ಮಾರುಕಟ್ಟೆ ಬರಬಾರ್ದು ಅಂತ ನಾವು ನಮ್ ಸರ್ಕಾರ ಇರೋದಿದೆ ನಮ್ಮ ಪ್ರಣಾಳಿಕೆಯಲ್ಲಿ ಕೂಡ ಇದೆ ಅದು ಖಾಸಗಿ ಮಾರುಕಟ್ಟೆಗೆ ಅವಕಾಶ ಇಲ್ಲ ಅಂತ ಪ್ರಣಾಳಿಕೆಯಲ್ಲಿ ಹೇಳಿದೀವಿ ಇದು ಕೇಂದ್ರ ಸರ್ಕಾರ ತದ್ದು ಕೇಂದ್ರ ಸರ್ಕಾರ ಖಾಸಗಿ ಅವ್ರಿಗೆ ಅವಕಾಶ ಕೊಡ್ತು ನಾವು ನಮ್ಮ ಸರ್ಕಾರ ಎ ಪಿ ಸಿ ಹೋಗ್ತಾವ ಅದಕ್ಕೆ ಇದು ಬಂದ್ ಆಗ್ಬೇಕಂತ ಇದು ಒಂದೇ ರಾಜ್ಯದಲ್ಲಿ ಇರೋದು ಇಲ್ಲಿವ್ರಿಗೆ ಕಾನೂನು ಹೋರಾಟ ಹೋರಾಟ ಒಮ್ಮೆ ಒಮ್ಮಿಡ್ರಾ ಆಯ್ತು ಎಲ್ಲಾ ಆಯ್ತು ಈಗ ಮನೆಗೆ ಸರ್ಕಾರ ಬಂದ್ ಮಾಡಿದೆ ಆದೇಶ ಮಾಡಿದೆ ಸೊ ಅದ್ರಲ್ಲಿ ಹಿನ್ನೆಲೆ ಮಾಡಿದ ಹೊರತಾಗಿ ಸತೀಶ್ ಜಾರಕಳಿ ಪಾರ್ಟ್ ಆಫ್ ದ ಗವರ್ಮೆಂಟ್ ನಾವ್ ಯಾರ ಯಾರು ಕೇಳಿ ಇರ್ಬೇಕು ಈಗ ಎಲ್ಲರಿಗೂ ಅವಕಾಶ ಮಾಡಿ ಕೊಡ್ಲಿಕ್ಕೆ ಇಲ್ಲಿ ಜಗ ಇದಾರೆ ಈಗ ನಾವ್ ಅಲ್ಲೇ ಹೊಂಟಿದೀವಿ ಎಸಿ ಸಿ ಅವರು ರಾಜಿ ಅವರು ಎಲ್ಲ ನೋಡಿ ಆಲ್ರೆಡಿ ಅವ್ರಿಗೆ ಬರ್ಲಿಕ್ಕೆ ಆಹ್ವಾನ ಕೊಟ್ಟಿದೀವಿ ಎ ಸಿ ಅವ್ರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿದೀವಿ ಒಪ್ಕೊಂಡಾರ ಬರ್ಲಿಕ್ಕೆ ನಾವು ಸುಮಾರು ನಾವು ಅಡ್ಜಸ್ಟ್ ಮಾಡ್ಲಿಕ್ಕೆ ರೆ ಇದೀವಿ ನಾವು ಅಲ್ಲೇ ಹೋಗ್ತಾ ಇದೀವಿ ನೋಡ್ಲಿಕ್ಕೆ ಅವ್ರಿಗ ಅವಕಾಶ ಮಾಡಿ ಕೊಡ್ತೀವಿ ಬಂದು ಒಂದೇ ಕಡೆ ಮಾಡಿದ್ರೆ ನೋಡಿ ಈಗ ಸುಮಾರು ಕೋಟಿ ಹತ್ತು ರೂಪಾಯಿ ಇದು ಕಲೆಕ್ಟ್ ಆಗಿದೆ ಸಾಕಷ್ಟು ಹಾಲಿ ಆಗಿದೆ

ಕಾರ್ಖಾನೆ ಸಮಿಶ್ ಆಗಿದೆ ಅವ್ರ ಹೋಗುದ್ರಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತಾರ ಯಾಕಂದ್ರೆ ಅವ್ರಿಗೂ ಐಡಿಯಾ ಇದೆ ಇಂಪ್ರೂವ್ಮೆಂಟ್ ಆದ್ರ ರೈತರಿಗೆ ಹೆಚ್ಚು ಬಿಲ್ಲು ಹೆಚ್ಚು ಖರ್ಚಿಗೆ ಮಾಡ್ಲಿಕ್ಕೆ ನೋಡಿ ಮಳೆ ಮಳೆ ಹಾನಿಗೆ ಬೆಳೆ ಹಾನಿಗೆ ಕೊಡ್ಲಿಕ್ಕೆ ಸರ್ಕಾರದಲ್ಲಿ ಯಾವುದೇ ತೊಂದರೆ ಇಲ್ಲ ಸರ್ಕಾರ ಈಗಾಗಲೇ ಸಿಎಂ ಅವ್ರು ಹೇಳಿದ್ದಾರೆ ನಾವು ಸರ್ವೆ ಮಾಡ್ತಾ ಇದ್ವಿ ಎಲ್ಲೆಲ್ಲಿ ಬಂದಿದ್ದೀವಿ ಈಗಾಗಲೇ ಡಿ ಸಿ ಅವ್ರ ಕಡೆ ದುಡ್ಡು ಇಲ್ಲ ಅವರು ಸಿ ಅಲ್ಲಿ ದುಡ್ಡು ಇದಾರೆ ಮಳೆ ರೇ ಕಂಟಿನ್ಯೂ ಮಳೆ ಆಗ್ತದೆ ನಿನ್ನೆ ನಿಂತಿದ್ದು ಮಳೆ ನಿನ್ನೆ ಸೊ ಖಂಡಿತ ಡಿ ಸಿ ಜೋಡಿ ಮಾತಾಡ್ತೀವಿ ಬೇಗ ಕೊಡ್ಸ್ಲಿಕ್ಕೆ ಯು